ವರದಿ Prashant S Nagnuri.
Public network TV Karnataka.
ಹುಕ್ಕೇರಿಯ ಪುರಸಭೆ ಸಭಾಭವನದಲ್ಲಿ ಜರುಗಿದ ಪ್ರಗತಿ ಪರಿಶೀಲನಾ ಸಭೆ. ಹೌದು ವೀಕ್ಷಕರೇ, ಈ ಸಭೆಗೆ ಹಾಜರಾದ ಸಚಿವ ಸತೀಶ್ ಜಾರಕಿಹೊಳಿ. ಇದೇ ಸಂದರ್ಭದಲ್ಲಿ ಸಚಿವರನ್ನ ಸನ್ಮಾನಿಸಿದ ಸಿಬ್ಬಂದಿ ಹಾಗೂ ಆಡಳಿತ ಮಂಡಳಿ ಅಧ್ಯಕ್ಷರು. ಸಚಿವರ ಮುಂದೆಯೇ ಸಾರ್ವಜನಿಕರ ಸಮಸ್ಯೆಗಳ ಸುರಿಮಳೆ. ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸಚಿವರು.
ಸರ್, ಆಫೀಸರ್ಗಳು ಒಂದ್ ಕಡೆ.
ವಿವರವನ್ನು ಈ ಮೂಲಕ ನಾನು ಹೇಳಲು ಬಯಸುತ್ತೇನೆ. ಸನ್ 2025-26ನೇ ಸಾಲಿಗೆ SFC ಮುಕ್ತ ನಿಧಿ ಅನುದಾನದಲ್ಲಿ ಸಾಮಾನ್ಯ SCP ಮತ್ತು TSP ಅನುದಾನದಲ್ಲಿ ನಮಗೆ ಒಟ್ಟು ಸರ್, ಅದರ ಅಪ್ರೂವ್ಡ್ ಆಕ್ಷನ್ ಪ್ಲಾನ್ 16 ಲಕ್ಷ ಆಗಿತ್ತು ಸರ್. ಆ ಪ್ರಕಾರ ನಾವು ಅಂಡರ್ ಟೆಂಡರ್ ಪ್ರೋಸೆಸ್ 5,64,000 ರೂಪಾಯಿ ಟೆಂಡರ್ ಪ್ರೋಸೆಸ್ ಐತೆ ಸರ್. ಆಮ್ಯಾಗ 10 ಲಕ್ಷ ರೂಪಾಯಿ ಆಲ್ರೆಡಿ ಖರ್ಚು ಮಾಡಿದ್ದೀವಿ ಸರ್. ನಾವೀಗ ಇನ್ನು ಬ್ಯಾಲೆನ್ಸ್ ಅಮೌಂಟ್ 4 ಲಕ್ಷ ರೂಪಾಯಿ ಇದೆ, ಅಂಡರ್ ಟೆಂಡರ್ ಪ್ರೋಸೆಸ್ ನಡೀತಾ ಇದೆ ಸರ್.
ಹುಕ್ಕೇರಿಯ ಸಮಗ್ರ ಅಭಿವೃದ್ಧಿಯ ಯೋಜನೆಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದ ಸಚಿವರು ಹಾಗೂ ನಗರದಲ್ಲಿರುವ ಅನಧಿಕೃತ ಬಡಾವಣೆಗಳ ಕುರಿತು ಚರ್ಚೆ ನಡೆಸಿದರು. ಹುಕ್ಕೇರಿ ನಗರಗಳಲ್ಲಿ ಪ್ರತಿಷ್ಠಿತವಾದ ನಗರ ಅದು ಜಯನಗರ. ಆ ನಗರದಲ್ಲಿ ಸರ್ವೆ ನಂಬರ್ 116ರಲ್ಲಿ ಹೊಸ ಬಡಾವಣೆಗಳು ನಿರ್ಮಾಣಗೊಂಡಿವೆ. ಸರ್ಕಾರಿ ಸೌಲಭ್ಯಗಳನ್ನು ಕೂಡ ಆ ಹೊಸ ಬಡಾವಣೆಗಳು ಪಡೆದುಕೊಂಡಿವೆ. ಹೌದು, ಆದರೆ ಆ ಒಂದು ಬಡಾವಣೆಗಳು ಅನಧಿಕೃತವಾಗಿದ್ದರಿಂದ ಪುರಸಭೆಗೆ ಬರಬೇಕಾದಂಥ ಆದಾಯ ಕೋಟ್ಯಾಂತರ ರೂಪಾಯದಲ್ಲಿ ತಪ್ಪಿ ಹೋಗಿದೆ ವೀಕ್ಷಕರೇ. ಅದಕ್ಕಾಗಿ ನ್ಯಾಯಾಲಯದ ಪ್ರಕರಣಗಳನ್ನು ತಕ್ಷಣ ಪರಿಹರಿಸಲು ಗಮನಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ಇಮಿಡಿಯೇಟ್ ಕೊಡ್ಬೇಕು. KGP ಆಗಿಲ್ಲ, ಮಾಡ್ಕೊಂಬರ್ರಿ ಅಂದ್ರೆ ಮಾಡ್ಕೊಂಬರ್ತಾರೆ ಅವ್ರು ಹೋಗಿ. ಮತ್ತು ಹಳೆ ಸರ್ವೆ ನಂಬರ್ ಇದೆ, KGP ಅವಶ್ಯಕತೆ ಇಲ್ಲ. ಇದಿರೋ ಇಲ್ಲ ಹಳೇದ ಓಲ್ಡ ಕಂಪಲ್ಸರಿ ಬೇಕಾ? ಹೊಸ ಲೇಔಟ ಏನು ಅವ್ರದ್ದು ಎಲ್ಲಿದ್ರೆ ಏನು ನಿಮ್ದ್ರ?
ಕೆಲಸ ನಡೆದಿದೆ ಸರ್. ಟೋಟಲ್ 54 ಕಿಲೋಮೀಟರ್ದಲ್ಲಿ 23 ಕಿಲೋಮೀಟರ್ ಬೇರೆ ಈಗ ಕನೆಕ್ಷನ್ ಮಾಡ್ತಾ ಇದ್ದಾರೆ. ಅದು ಮೇನ್ ಅಂದ್ರೆ STP ಸಲುವಾಗಿ ಒಂದು 2015ರಲ್ಲಿ ಒಂದು ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡಿವಿ ಸರ್, ಮದಿಹಳ್ಳಿ ರೋಡಿಗೆ ಸರ್.
ಇವ್ರಿಗೆ ನೀವು 5 ವರ್ಷ ಮಾಡೋರು, ಎಷ್ಟು ಮಾಡೋರು?
ನಂತರ ಸಾರ್ವಜನಿಕರಿಂದ ಸಮಸ್ಯೆಗಳನ್ನು ಆಲಿಸಿದ ಸಚಿವರು ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಕೂಡಲೇ ಯಾವ ಸ್ಥಳದಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗಿದೆಯೋ ಆ ಸ್ಥಳಕ್ಕೆ ಭೇಟಿ ನೀಡಿ ಕೂಡಲೇ ಅವರ ಸಮಸ್ಯೆಯನ್ನು ಬಗೆಹರಿಸಲು ಅಧಿಕಾರಿಗಳಿಗೆ ಹೇಳಿದರು. ಸಚಿವರು ನಂತರ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘಕ್ಕೆ ಭೇಟಿ ನೀಡಿ ಸುಮಾರು 150ಕ್ಕೂ ಹೆಚ್ಚು ಕಾಯಂ ನೇಮಕಾತಿ ಆದೇಶ ಪ್ರತಿಗಳನ್ನು ಸಿಬ್ಬಂದಿಗೆ ವಿತರಿಸಿದರು ಹಾಗೂ ಕೆಇಬಿಯ ಮಂಡಳಿಯ ವತಿಯಿಂದ ಸಚಿವರನ್ನು ಸನ್ಮಾನಿಸಿ ಸತ್ಕರಿಸಲಾಯಿತು. ವರದಿ ಪ್ರಶಾಂತ್ ಎಸ್ ನಾಗ್ನೂರಿ, ನಾವು ನಿಮ್ಮೊಂದಿಗೆ.